ಹಾಯ್, ಹಲೋ, ನಮಸ್ತೆ. ಮತ್ತು ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಈ ಒಂದು ಕಂಟೆಂಟ್, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಕರ್ನಾಟಕದ ಎಲ್ಲ ಪ್ರಸಿದ್ಧ ಸ್ಥಳಗಳಿಗೆ ಹೋಗಿದ್ದಾಗ ಚಾಮರಾಜೇಂದ್ರ ಮೃಗಾಲಯ ಮೈಸೂರು ಈ ಒಂದು ಪ್ರಾಣಿ ಸಂಗ್ರಹಾಲಯಕ್ಕೂ ಕೂಡ ನಾವು ಹೋಗಿದ್ವಿ. ಅಲ್ಲಿ ಹೋದಾಗ ಅಲ್ಲಿರುವ ಪ್ರಾಣಿ ಪಕ್ಷಿಗಳು ಹಾಗೂ ಹಾವುಗಳ ದೃಶ್ಯವನ್ನು ಸೆರೆ ಹಿಡಿದಿರ್ತಕ್ಕಂತಹ ಒಂದು ವಿಡಿಯೋ. ಈ ಒಂದು ಮೃಗಾಲಯವನ್ನು ಚಾಮರಾಜ ಒಡೆಯರು 1897ರಲ್ಲಿ ಬೇಸಿಗೆ ಅರಮನೆಯಲ್ಲಿ 10.8 ಎಕರೆಯಲ್ಲಿ ಪ್ರಾರಂಭ ಮಾಡಿದರು. ರಾಜರುಗಳಿಗೆ ದೇವಸ್ಥಾನಗಳ ನಿರ್ಮಾಣ, ಕೆರೆಗಳ ನಿರ್ಮಾಣ ಮತ್ತು ಅಣೆಕಟ್ಟೆಗಳ ನಿರ್ಮಾಣ ಮಾಡುವುದರಲ್ಲಿ ಇಂಟ್ರೆಸ್ಟ್ ಇರ್ತೈತಿ. ಆದ್ರೆ ಚಾಮರಾಜೇಂದ್ರ ಒಡೆಯರಿಗೆ ಪ್ರಾಣಿ ಪಕ್ಷಿಗಳ ಬಗ್ಗೆ ಹೆಚ್ಚಿನ ಕುತೂಹಲ ಇರುವುದರಿಂದ ಇವರು ಪ್ರಾಣಿ ಸಂಗ್ರಹಾಲಯವನ್ನು ಪ್ರಾರಂಭ ಮಾಡ್ತಾರೆ. ಆದ್ದರಿಂದ ಮೈಸೂರಿನಲ್ಲಿರುವ ಈ ಒಂದು ಪ್ರಾಣಿ ಸಂಗ್ರಹಾಲಯಕ್ಕೆ ಚಾಮರಾಜೇಂದ್ರ ಮೃಗಾಲಯ ಎಂದು ಹೆಸರು ಬಂದಿದೆ. ಈ ಪ್ರಾಣಿ ಪಕ್ಷಿಗಳನ್ನ ಝೂ ಅಲ್ಲಿ ಇಡೋದ್ರ ಬಗ್ಗೆ ಒಂದಿಷ್ಟು ಜನರ ಅನಿಸಿಕೆ ಏನಂದ್ರೆ, ಪ್ರಾಣಿ ಪಕ್ಷಿಗಳನ್ನ ಕಾಡಿನಲ್ಲಿ ಸ್ವತಂತ್ರವಾಗಿರಾಕ ಬಿಡಬೇಕು, ಅವನ್ನ ತಂದು ಈ ಪಂಜರ ಒಳಗೆ ಇಟ್ಟರೆ ಅವುಗಳಿಗೆ ಸ್ವತಂತ್ರ ಇರೋದಿಲ್ಲ ಅಂತ. ನಾನು ಮುಂಚೆ ಇದೇ ಥರ ಅಂದ್ಕೊಂಡಿದ್ದೆ, ಬಟ್ ಇದೇ ಸರಿ. ಪ್ರಾಣಿ ಪಕ್ಷಿಗಳನ್ನ ಕಾಡಿನಿಂದ ಸೆರೆ ಹಿಡಿದು ಅವನ್ನ ತಂದು ಪಂಜರ ಒಳಗೆ ಇಟ್ಟರೆ ಕರೆಕ್ಟಾಗಿ 3 ಟೈಮ್ ಊಟ ನೀರು ಎಲ್ಲ ಸಿಗ್ತೈತಿ. ಬಟ್ ಇವಾಗಿನ ಪರಿಸ್ಥಿತಿ ಒಳಗೆ ಕಾಡಿನ್ಯಾಗ ಸರಿಯಾಗಿ ಅವುಗಳಿಗೆ ತಿನ್ನಕ್ಕೆ ಆಹಾರ ಸಿಗುಲ್ಲ, ನೀರು ಸಿಗುಲ್ಲ. ಹೀಗಾಗಿ ಪ್ರಾಣಿ ಪಕ್ಷಿಗಳು ಸಾಯಾಕತ್ತಾವು. ಈ ಥರ ಮಾಡಿದ್ರೆ ಪ್ರಾಣಿ ಪಕ್ಷಿಗಳ ಸಂತತಿ ಆದರೂ ಉಳಿತೈತಿ. ಇವಾಗ ಜನರು ತುಂಬ ಬ್ಯುಸಿ ಆಗಿಬಿಟ್ಟಾರ, ತಮ್ಮ ಕೆಲಸಗಳಲ್ಲಿ ಮುಳುಗಿ ತಮ್ಮ ಸಂತೋಷವನ್ನೇ ಮರೆತು ಬಿಟ್ಟಾರ. ತಮ್ಮ ಫ್ರೀ ಟೈಮ್ ಒಳಗೆ ಇಂಥ ಝೂಗಳಿಗೆಲ್ಲ ಹೋಗಿ ತಾವು ಸಂತೋಷವಾಗಿರ್ತಾರೆ ಮತ್ತು ಅವರು ದುಡ್ಡು ಕೊಟ್ಟು ಟಿಕೆಟ್ ತಗೋತಾರಲ್ಲ, ಆ ದುಡ್ಡಿನಿಂದ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ತರಕ್ಕೂ ಸಹಾಯ ಆಕತಿ. ಈ ಥರ ಝೂಗಳ ಇಲ್ದ ಪ್ರಾಣಿ ಪಕ್ಷಿಗಳಿಗೆ ಆಹಾರ ತೊಂಬರಕ್ಕೆ ಯಾರಾದರೂ ದುಡ್ಡಿನ ಸಹಾಯ ಮಾಡಂದ್ರೆ ಇವಾಗ ಯಾರು ಮಾಡ್ತಾರೋ? ಈ ಥರ ಝೂಗಳಿರೋದ್ರಿಂದ ಜನರು ಪ್ರಾಣಿ ಪಕ್ಷಿಗಳನ್ನ ನೋಡಿ ಸಂತೋಷನೂ ಪಡ್ತಾರೆ, ಪ್ರಾಣಿಗಳಿಗೆ 3 ಟೈಮ್ ಹೊಟ್ಟೆ ತುಂಬ ಆಹಾರನೂ ಸಿಗುತ್ತೆ. ದಯವಿಟ್ಟು ಯಾರು ಪರಿಸರವನ್ನು ನಾಶ ಮಾಡಬೇಡ್ರಿ. ಪರಿಸರವನ್ನು ನಾಶ ಮಾಡೋದ್ರಿಂದ ಪ್ರಾಣಿ ಪಕ್ಷಿ ಸಂತತಿಗಳು ಕಡಿಮೆ ಆಗತ್ತವ. ಪರಿಸರವನ್ನು ಬೆಳೆಸಿ, ಪ್ರಾಣಿ ಪಕ್ಷಿ ಸಂತತಿಯನ್ನು ಉಳಿಸಿ. ನಮ್ಮ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.